ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ರವಿವಾರದಂದು ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರೆಯ ನಿಮಿತ್ತವಾಗಿ ಎರಡನೇ ಬಾರಿಗೆ ಪೂರ್ವಭಾವಿ ಸಭೆಯನ್ನ ಶ್ರೀ ಲಕ್ಷ್ಮೀ ದೇವಿ ಜಾತ್ರಾ ಕಮಿಟಿ ಸದಸ್ಯರು, ಹಿರಿಯರು ಹಾಗೂ ಯುವಕರ ನೇತೃತ್ವದಲ್ಲಿ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಶಿಕ್ಷಕರು ಆದ ಶಿವಾನಂದ ಜಿನ್ನರಾಳಿ ಹಾಗೂ ವಕೀಲರು ಆದ ಭೀಮಸೇನ ಭಾಗಿ ಅವರು ಟಿವಿ ಟ್ವೆಂಟಿ ಕನ್ನಡ ವಾಹಿನಿ ಜೊತೆಗೆ ಮಾತನಾಡಿ ಜಾತ್ರೆ ನಿಮಿತ್ತವಾಗಿ ನಡೆದ ಸಭೆ ಕುರಿತು ಮಾಹಿತಿ ಕೊಟ್ಟಿದ್ದಾರೆ. ಕುರುಬೆಟ್ ವಕೀಲರು ಭೀಮಸೇನ್ ಭಾಗಿ ಸೇರಿ ಅನೇಕರು ಸಭೆಯಲ್ಲಿ ಭಾಗಿಯಾಗಿದ್ದರು.
ಸುಮಾರು ಮೂರು ದಿನಗಳ ಕಾಲ ಈ ಒಂದು ಲಕ್ಷ್ಮೀ ದೇವಿ ಜಾತ್ರೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಈ ಒಂದು ಊರಿನ ಹಿರಿಯರು ಹಾಗೂ ಎಲ್ಲ ಯುವಕ ಮಿತ್ರರು, ಆತ್ಮೀಯ ಸ್ನೇಹಿತರು ಎಲ್ಲ ಕೂಡಿಕೊಂಡು ಈ ಜಾತ್ರೆಯಲ್ಲಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಮೊದಲನೇದಾಗಿ ಕೈಯಲ್ಲಿ ಎತ್ತಿಕೊ ಹಿಡಿದುಕೊಂಡು ಓಡುವಂಥ ಒಂದು ಸ್ಪರ್ಧೆ, ಅದೇ ರೀತಿಯಾಗಿ ಸೈಕಲ್ ಸ್ಪರ್ಧೆ ಮತ್ತು ಕುದುರೆ ಮೇಲೆ ಕುಳಿತು ಓಡುವಂಥ ಒಂದು ಸ್ಪರ್ಧೆ. ಇದು ಗುರುವಾರವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಅದೇ ತೆರನಾಗಿ ಶುಕ್ ಶನಿವಾರ ದಿನ ಜೋಡು ಕುದುರೆಯ ಗಾಡಿ ಷರತ್ತು ಹಾಗೂ ಜೋಡೆತ್ತುಗಳ ಒಂದು ಗಾಡಿ ಷರತ್ತನ್ನು ಸಹಿತ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಕೈಯಲ್ಲಿ ಹಿಡಿದುಕೊಳ್ಳುವಂಥ ಓಡುವಂಥ ಶರ್ತ ಮೊದಲನೇ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರ. ಅದೇ ತೆರನಾಗಿ ಸೈಕಲ್ ಷರತ್ತು ಮೊದಲನೇ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರ. ಅದೇ ತೆರನಾಗಿ ಕುದುರೆ ಮೇಲೆ ಕುಳಿತು ಓಡುವಂಥ ಸ್ಪರ್ಧೆಗೆ ಮೊದಲನೇ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರ. ಅದೇ ತೆರನಾಗಿ ಶನಿವಾರ ನಡೀತಕ್ಕಂಥ ಜೋಡು ಎತ್ತು ಗಾಡಿ ಷರತ್ತು, ಇಲ್ಲೂ ಸಹಿತ ಮೊದಲನೇ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ. ಈ ರೀತಿಯಾಗಿ ನಾವು ಸ್ಪರ್ಧೆಗೆ ಬಹುಮಾನವನ್ನು ಆಯೋಜನೆ ಮಾಡಿದ್ದೀವಿ. ಅದೇ ತೆರನಾಗಿ ಜೋಡೆತ್ತುಗಳ ಗಾಡಿ ಷರತ್ತನ್ನು ಮೊದಲನೇ ಬಹುಮಾನ ಐವತ್ತು ಸಾವಿರ, ದ್ವಿತೀಯ ಬಹುಮಾನ ಮೂವತ್ತು ಸಾವಿರ, ತೃತೀಯ ಬಹುಮಾನ ಇಪ್ಪತ್ತು ಸಾವಿರ. ಇದನ್ನು ಕಮಿಟಿಯಿಂದ ಕೊಡಲಿಕ್ಕೆ ಈಗಾಗಲೇ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ತೀರ್ಮಾನಿಸಲಾಗಿದೆ. ಅದೇ ತೆರನಾಗಿ ಮೊದಲನೇ ದಿನ ಗುರುವಾರ ದಿನ ಟಗರಿನ ಕಾಳಗ, ಟಗರಿನ ಕಾಳಗವನ್ನ ಮೊದಲನೇ ಬಹುಮಾನ ಇದು ಪಬ್ಲಿಕ್ ಎಲ್ಲ ಜನಸಾಮಾನ್ಯರು ಸಹಿತ ಒಂದು ಟಗರಿನ ಕಾಳಗವನ್ನ ಏರ್ಪಡಿಸಿದ್ವಿ. ಮೊದಲನೇ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ. ಅದೇ ರೀತಿಯಾಗಿ ನಾಲ್ಕು.